ವಿಕಲಚೇತನರು ಆರೋಗ್ಯದ ಕಡೆ ಗಮನ ಹರಿಸಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ ಅಂತ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಪಿಎನ್ ಮುತ್ತಯ್ಯ ಮನವಿ ಮಾಡಿದರು. ನಾಯಕನಹಟ್ಟಿ ಸಮೀಪದ ನೆಲಗೇತನಹಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರ ನಡೆದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಗ್ರಾಮ ವಿಕಲಚೇತನರ ಪುನರ್ವಸತಿ ಯೋಜನೆ ವಿಆರ್ಡಬ್ಲ್ಯೂ ಕಾರ್ಯಕರ್ತರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗ್ರಾಮ ಪಂಚಾಯಿತಿ ನೇಲಗೇತನಹಟ್ಟಿ ವಿಕಲಚೇತನರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯಲ್ಲಿ ಮಾತನಾಡಿದ ಅವರು, ನೇಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವಿಕಲಚೇತನರಿಗೆ ಎಂದಿಗೂ ನಿಮಗೆ ಬೆಂಬಲ ಇರುತ್ತೆ, ನಿಮ್ಮ ಮೇಲೆ ಅಪಾರವಾದ ಕಾಳಜಿ ಇದೆ, ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಅಂತ ಮನವಿ ಮಾಡಿದರು. ವಿಕಲಚೇತನರನ್ನ ದೇವರ ಸಮಾನಾಗಿದ್ದು ಅವರ ಬೇಡಿಕೆಗಳನ್ನು ಈಡೇರಿಸುವುದು ನಮ್ಮ ಪುಣ್ಯದ ಕೆಲಸವಾಗಿದೆ ಅಂತ ಹೇಳಿದರು. ನೇಲಗೇತನಹಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜಣ್ಣ ಅವರು ಮಾತನಾಡಿ, ವಿಕಲಚೇತನರಿಗೆ 5%ರಷ್ಟು ಅನುದಾನದಲ್ಲಿ ಅತಿ ಶೀಘ್ರದಲ್ಲಿ ಜಾಗವನ್ನು ಗುರುತಿಸಿ ವಿಕಲಚೇತನರ ಪುನರ್ವಸತಿ ಕೇಂದ್ರವನ್ನು ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು. ಅಂಗವಿಕಲರ ಪ್ರಧಾನ ಕಾರ್ಯದರ್ಶಿಯಾದ ತಿಪ್ಪೇಸ್ವಾಮಿ ಟಿ ಅವರು ಮಾತನಾಡಿ, ಕಳೆದ 5 ವರ್ಷದ ಹಿಂದೆ ಮಾಜಿ ಅಧ್ಯಕ್ಷರಾದ ಪಿಎನ್ ಮುತ್ತಯ್ಯನವರು ಸುಮಾರು 15ರಿಂದ 20 ಜನ ವಿಕಲಚೇತನರಿಗೆ 5%ರಷ್ಟು ಅನುದಾನದಡಿಯಲ್ಲಿ ತಲಾ ಒಂದೊಂದು ಸಾವಿರ ರೂಪಾಯಿಗಳನ್ನು ವಿತರಣೆ ಮಾಡಿದರು. 1000 ರೂಪಾಯಿ ವಿಕಲಚೇತನರಿಗೆ ಯಾವುದಕ್ಕೂ ಸಾಲುವುದಿಲ್ಲ. ಆದ್ದರಿಂದ 5,000ದಿಂದ 10,000ದವರೆಗೂ ಹೆಚ್ಚಿನ ಅನುದಾನ ಕೊಡಬೇಕು. ಹಾಗೂ ವಿಕಲಚೇತನರು, ಹಿರಿಯ ನಾಗರಿಕರು ನಾವು ಸಾವು ನೋವುಗಳಿಗೆ ತುತ್ತಾದರೆ ಗ್ರಾಮ ಪಂಚಾಯಿತಿಯವರು ಅವರ ಶವ ಸಂಸ್ಕಾರಕ್ಕೆ ಭಾಗಿಯಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ 5%ರಷ್ಟು ಅನುದಾನದಲ್ಲಿ ಅವರಿಗೂ ಕೂಡ ಸಹಕಾರ ನೀಡಬೇಕು ಅಂತ ಆಗ್ರಹಿಸಿದರು. ವಿಆರ್ಡಬ್ಲ್ಯೂ ಕಾರ್ಯಕರ್ತ ಪಿವಿ ಬೋರಯ್ಯ ಅವರು ಮಾತನಾಡಿದರು. ಅಂಗವಿಕಲರಲ್ಲಿ 21 ವಿಧಗಳ ಬಗ್ಗೆ ಅವರು ವಿವರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಪಿಎನ್ ಮುತ್ತಯ್ಯ, ಉಪಾಧ್ಯಕ್ಷ ಈಗಲೂ ಬೋರಯ್ಯ, ಪಿಡಿಒ ರಾಜಣ್ಣ, ಎಂಬಿ ಚಂದ್ರಣ್ಣ, ಕರ ವಸೂಲಿಗಾರರಾದ ಬಿಪಿ ತಿಪ್ಪೇಸ್ವಾಮಿ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಸಹಾಯಕರಾದ ಶೈಲಜಾ ಹಾಗೂ ವಿಕಲಚೇತನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಾವು ಇಲಾಖೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಮುತ್ತಯ್ಯನವರ ಸಹಕಾರದಿಂದ ಈ ಸಭೆಯನ್ನು ಮಾಡಲು ನಾವು ಸರ್ವಮತದಿಂದ ಕಾರ್ಯಕ್ರಮ ಆಯೋಜಿಸಿದ್ವಿ. ಅದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಪೂರ್ವಕವಾಗಿ ನೆರವೇರಿಸಿಕೊಡಬೇಕು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಯ್ಯನವರಂತ ನಾವು ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಾವನಾಗಿರ್ತಕ್ಕಂಥ ಈಗಲ್ ಬೋರಣ್ಣವರಿಗೂ ಕೂಡ ಹಿರಿಯ ನಾಗರಿಕರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಅದೇ ರೀತಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಚಂದ್ರಣ್ಣವ್ರಿಗೆ ಕೂಡ ಹಿರಿಯ ನಾಗರಿಕರು ವಿಕಲಚೇತನ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು, ನಮ್ಮೆಲ್ಲರಿಗೆ ಹೆಚ್ಚಿನ ಒತ್ತು ಕೊಡ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ, ಬರೀ ಗ್ರಾಮ ಪಂಚಾಯತಿಯಿಂದ ಮಾತ್ರ ಸೌಲಭ್ಯಗಳು ದೊರಿಬೇಕು ಅನ್ನೋ ಉದ್ದೇಶ ಇಲ್ಲ. ಗ್ರಾಮ ಪಂಚಾಯತಿಯವರು ಹಿರಿಯ ನಾಗರಿಕರನ್ನು, ವಿಕಲಚೇತನರನ್ನು ಎತ್ತಿಡಿದ್ರೆ ಮಾತ್ರ ಈ ಸಮಾಜದಲ್ಲಿ ಅಂಗವಿಕಲರು ಹಸನ್ಮುಖರಾಗಲು ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತಾ ಇದ್ದೀನಿ. ಕಳೆದ ಬಾರಿ ಮುತ್ತಯ್ಯನವರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಹಿರಿಯ ನಾಗರಿಕ ವಿಕಲಚೇತನರಿಗೆ ಸುಮಾರು 15ರಿಂದ 20 ಜನಕ್ಕೆ ಅವರ ಅನುದಾನದ ವತಿಯಿಂದ 15 ಜನ 20 ಜನಕ್ಕೆ 1000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸುಮಾರು 5 ವರ್ಷಗಳಾಗೈತೆ. ಈ ವರ್ಷನೂ ಕೂಡ ಅವ್ರು ಕೊಡಬೇಕು ಅಂತ ನಾವು ಹಕ್ಕು ಒತ್ತಾಯ ಮಾಡ್ತಾ ಇದೀವಿ. ಮತ್ತೆ ಬರೇ ಅಂಗವಿಕಲರಿಗೆ ಬರೇ 1000 ರೂಪಾಯಿ ಕೊಡೋದು ಉದ್ದೇಶ ಅಲ್ಲ, ಅವ್ರಿಗೆ ಆರೋಗ್ಯ ಏನನ್ನ ಆದ್ರೆ ಮತ್ತೆ ಅವ್ರಿಗೆ ಏನನ್ನ ಸಂಕಷ್ಟ ಬಂದ್ರೆ, ಅವ್ರಿಗೆ ಏನನ್ನ ಗಾಡಿ ವ್ಯವಸ್ಥೆ ಬೇಕಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಹೆಚ್ಚಿನ ಸಹಕಾರ ಕೊಡಬೇಕು, ಬೆಂಬಲ ಕೊಡಬೇಕು. ಅವ್ರಿಗೆ ಏನನ್ನ ಸಾವು ನೋವು ಆದ್ರೆ ಅವ್ರಿಗೆ ಮಣ್ಣು ಮಾಡಕ್ಕೆ ದುಡ್ಡಿರ್ಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು PDO ಅವರು ಹೋಗಿ ಅವ್ರ ಮಣ್ಣಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸನೂ ನಮ್ಮ 5% ಅನುದಾನದಲ್ಲಿ ಕೊಡ್ಬೇಕನ್ನೋ ಹಕ್ಕು ಒತ್ತಾಯ ಇದೆ. ಅದನ್ನು ಸಮೇತ ನೆರವೇರಿಸಬೇಕಂತ ನಾವು ಮುತ್ತಯ್ಯನವರಿಗೆ ಸವಿ ಮಾತುಗಳನ್ನು ಹೇಳ್ತಿದೀವಿ. ಈ ಸಾಮಾನ್ಯ ಸಭೆಯನ್ನು ಕುರಿತು ನೂತನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಯ್ಯನವರು ತಮ್ಮ ಎರಡು ಹಿತನುಡಿಗಳು ಆಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಿದೀವಿ.
ಈ ದಿನ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರ ಈ ಒಂದು ಸಮನ್ವಯ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಭೆಯಲ್ಲಿ ಇರುವ ಎಲ್ಲ ಗಣ್ಯರಿಗೂ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿಗೂ, ಹಿರಿಯರಿಗೂ ಮತ್ತು ನಮ್ಮ PDO ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹೇಳುತ್ತಾ, ಈ ಒಂದು ವಿಕಲಚೇತನರಿಗೆ ಸರ್ಕಾರದಿಂದ ಏನು ನಮ್ಮ ಪಂಚಾಯತಿಗೆ ಅನುದಾನ ಬರುತ್ತೆ, 15ನೇ ಹಣಕಾಸು ಆಗಿರ್ಬೋದು, ಸವಲತ್ತುಗಳನ್ನು ತಲುಪಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ನನ್ನ ಪ್ರೀತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಯ್ಯನವರಿಗೆ ಮತ್ತೊಂದು ಬಾರಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ಈ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಅಭಿವೃದ್ಧಿಯ ಬೆನ್ನೆಲುಬಾಗಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಹಿರಿಯ ನಾಗರಿಕರನ್ನು ಕುರಿತು, ವಿಕಲಚೇತನರನ್ನು ಕುರಿತು ತಮ್ಮೆರಡು ಸವಿಮಾತುಗಳನ್ನು ಆಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಈ ಸಭೆ ಆಯೋಜನೆ ಆಗುತ್ತೆ. ಆದ್ದರಿಂದ ಈ ದಿನ ಡಿಸೆಂಬರ್ನ ಕೊನೆಯ ಹಂತದಲ್ಲಿ ಈ ಸಭೆ ಆಯೋಜನೆ ಆಗಿರೋದ್ರಿಂದ ಈ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿ ಯೋಜನೆ ಸಹ ನಾವು 5% ನಿಗದಿ ಮಾಡಿದ್ವಿ. ಅದರ ಪ್ರಕಾರ ನಮ್ಮಲ್ಲಿ ನಿಗದಿ ಮಾಡಿದ್ವಿ. ಆದರೆ ನಿಮಗೆ ಒಂದು ಬಿಲ್ಡಿಂಗ್ ಬೇಕು. ಈಗ ನಿಮಗೆ ವಿಕಲಚೇತನಿಗೆ ಒಂದು ಬಿಲ್ಡಿಂಗ್ ಬೇಕಾಗಿರೋದ್ರಿಂದ ನಮ್ಮಲ್ಲಿ 5% ನಿಗದಿ ಆಗಿದೆ ಆಲ್ರೆಡಿ. ಆದ್ದರಿಂದ ನಿಮ್ಮಲ್ಲಿ ಯಾವುದಾದ್ರು ನಿಮ್ಮಲ್ಲಿ ನಿವೇಶನ ಇದ್ದರೆ ಅದಕ್ಕೆ ಕಟ್ಕೊಡೋಕ್ಕೆ ಅನುಕೂಲ ಆಗುತ್ತಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀವಿ.
ಅಧಿಕಾರಿಗಳು ನಿಮಗೆ ಹೆಚ್ಚಿನ ಒತ್ತು ಕೊಡ್ತೀವಿ, ಸಹಕಾರ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಮುಂದಿನ ಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಯ್ಯನವರು ನಮ್ಮೆಲ್ಲ ಅಂಗವಿಕಲರಿಗೆ ಮತ್ತೊಂದು ಬಾರಿ ಸಹಕಾರ ಕೊಡಬೇಕು. ಕಳೆದ ಬಾರಿ ಬರೀ 1000 ರೂಪಾಯಿ ಕೊಡ್ತಾರೆ. ಆ 1000 ರೂಪಾಯಿ ಬರೀ ತರಕಾರಿಗಾಗಲ್ಲ, ಹೆಚ್ಚಿನದಾಗಿ ಕೊಡಬೇಕು, ಹೆಚ್ಚಿನ ಬೆಂಬಲ ಕೊಡಬೇಕಂತ ನಾನು ಮತ್ತೊಂದು ಸಾರಿ ಒತ್ತಾಯ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಸುಮಾರು 50 ವರ್ಷಗಳಿಂದ ನಾನು ಇದೇ ಊರಲ್ಲಿ ವಾಸ ಮಾಡ್ತಾ ಇದ್ದೀನಿ. ನನ್ನ ಸ್ನೇಹಿತನ ಹತ್ರ ನಾನು ಒಂದು ಯಾವುದೇ ಸೌಲಭ್ಯ ಕೇಳಿಲ್ಲ. ಯಾಕೆ ಕೇಳಿಲ್ಲ ಅಂದ್ರೆ ಒಂದು ಸ್ವಾಭಿಮಾನ, ಅವ್ರು ಕೊಡ್ತಾರೆ, ಮುಂದೆ ಅಭಿವೃದ್ಧಿ ಮಾಡಿದಾರೆ ಅನ್ನೋ ಒಂದು ದೃಷ್ಟಿಕೋನ ನನಗೆ ಐತಿ. ಅದರಿಂದ 1000 ರೂಪಾಯಿ ಏನಕ್ಕೂ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಮುತ್ತಯ್ಯನವರು ನಮಗೆಲ್ಲರಿಗೂ ಕೂಡ 5,000ದಿಂದ ಹಿಡಿದು 10,000ದವರೆಗೆ ಕೊಡಬೇಕಂತ ಬಲವಾದಂಥ ಬೇಡಿಕೆಯನ್ನು ಇರ್ತಕ್ಕಂಥ ಕೆಲಸವನ್ನು ನಾನು ನಿಮ್ಮೆಲ್ಲರಿಗೂ ಮಾಡ್ತಾ ಇದ್ದೀನಿ. ಬರೀ ಸೌಲಭ್ಯಗಳು ಬರೀ ಅಡ್ಡಾಡ್ತಾ ಇದ್ದಾರೆ, ತಿಪ್ಪೇಸ್ವಾಮಿ ಬೋರಯ್ಯ ಅವರೇ ಪಡೆದಾರೆ ಅಂತ. ನಾನು ಸರ್ಕಾರದ 38 ಇಲಾಖೆಯಲ್ಲಿ ಒಂದು ರೂಪಾಯಿ ಸಮೇತನೂ ನಾನು ಸೌಲಭ್ಯ ಪಡೆದಿಲ್ಲ. ಒಂದು ಮನೆ ಇಲ್ಲದಂತೆನೂ ಸಮೇತ ನಾನು ಬೇರೆಯವರ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀನಿ. ಒಂದೊಂದು ಸಣ್ಣವ್ರೆ, ನೀವು ತಿಳ್ಕೊಂಡಿರ್ಬೋದು, ಬೋರಣ್ಣ ಅವರು ಅಡ್ಡಾಡ್ತಾ ಇದ್ದಾರೆ, ಸೌಲಭ್ಯಗಳೆಲ್ಲ ಪಡೆದು ಬಿಡಿದಾರೆ. ನಾನು ಯಾವ ಸೌಲಭ್ಯನೂ ಪಡೆದಿಲ್ಲ. ಆ ಚೆನ್ನಕೇಶವನ ಮನೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಸ್ವಾಭಿಮಾನಿ. ಅದರಿಂದ ಮುತ್ತಯ್ಯನವರು ಮುಂದಿನ ಸಭೆಯಲ್ಲಿ ನಮ್ಮೆಲ್ಲರನ್ನು ಕುರಿತು ಚರ್ಚೆ ಮಾಡಿ ಆ ಸಭೆಯ ಮುಖಾಂತರ ನಮ್ಮೆಲ್ಲರಿಗೂ ಕೂಡ 5,000ದಿಂದ 10,000ದವರೆಗೆಲ್ಲ ಸಹಾಯಧನ ಕಲ್ಪಿಸಿಕೊಡ್ಬೇಕು. ಮತ್ತೆ ಯಾರಾದರೂ ನಮ್ಮ ಅಂಗವಿಕಲರು ಸತ್ತಂತ ಸಂದರ್ಭದಲ್ಲಿ ಅವರಿಗೆ ಮಣ್ಣು ಮಾಡೋಕ್ಕೂ ಸಮೇತ ನಿರ್ಗತಿಕರಿದ್ದಾರೆ. ಅದು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎನ್ ಉಪ್ಪರಟ್ಟಿ ಇರ್ಬೋದು, ರಾಮದುರ್ಗ ಇರ್ಬೋದು, ಗೊಲ್ಲಹಳ್ಳಿ ಇರ್ಬೋದು, ಎಲ್ಲ ಹಳ್ಳಿಗಳಲ್ಲಿ ಯಾರಿಗಾದ್ರೂ ಅವರಿಗೆ ಮಾಹಿತಿ ತಿಳಿದಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಮುತ್ತಯ್ಯನವರು ಸಹಕಾರ ಮಾಡಬೇಕು. ಅವರು ಸಹಕಾರ ಮಾಡ್ತಾರನ್ನೋ ಭರವಸೆ ನನಗೆ ಐತೆ. ಇಷ್ಟು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇನ್ನು ಹೆಚ್ಚಿನದಾಗಿ ನಮ್ಮ ಬೋರಣ್ಣವ್ರು ಎರಡು ಮಾತಾಡ್ಬೇಕಂತ ತಮ್ಮಲ್ಲಿ ಮನವಿ.